ಎಲ್ಲ ವೀಕ್ಷಕರಿಗೆ ವಿಷನ್ ಟ್ವೆಂಟಿ ಫೋರ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ದಿನ ನಾವು ಖ್ಯಾತ ಜಾನಪದ ಕಲಾವಿದರು ಹಾಗೆ ಗಾಯಕರಾಗಿರ್ತಕ್ಕಂಥ ಶ್ರೀಯುತ ಕುಮಾರ್ ಕಟ್ಟೆಬೆಳಗುಳಿಯವರ ಒಂದು ಸಂದರ್ಶನದಲ್ಲಿದ್ದೇವೆ. ಶ್ರೀಯುತರು ಹಾಸನ ಜಿಲ್ಲೆಯ ಹೊಳೆನರಸೀಪುರ ತಾಲೂಕಿನ ಕಟ್ಟೆಬೆಳಗುಳಿ ಗ್ರಾಮದಲ್ಲಿ ಜನಿಸಿದಂತಹ ಇವರು ಇಂದು ನಮ್ಮ ರಾಜ್ಯದಲ್ಲಿ ತುಂಬ ಹೆಸರುವಾಸಿಯಾಗಿರುವಂತಹ ಒಂದು ಜನಪದ ಕಲಾವಿದರಾಗಿದ್ದಾರೆ, ಹಾಗೆ ಜನಪದ ಗಾಯಕರು ಕೂಡ ಆಗಿದ್ದಾರೆ. ಇವರಿಗೆ ಇದುವರೆಗೂ ಅನೇಕ ಪ್ರಶಸ್ತಿಗಳು ಬಂದಿದ್ದಾವೆ. ಅದರಲ್ಲಿ ಪ್ರಮುಖವಾಗಿ ರಾಷ್ಟ್ರ ಮಟ್ಟದಲ್ಲಿ ದೊರೆತಿರುವಂತಹ ಪ್ರಶಸ್ತಿ ಒಂದು ವಿಶೇಷವಾದ ಪ್ರಶಸ್ತಿಯಾಗಿದೆ. ಹಾಗೆ ರಾಜ್ಯ ಮಟ್ಟದ ಪ್ರಶಸ್ತಿಗಳು ಮತ್ತು ಜಿಲ್ಲಾ ಮಟ್ಟದ ಪ್ರಶಸ್ತಿಗಳು ಸಹ ಅನೇಕ ಸಂದಿವೆ. ಪ್ರಸ್ತುತ ಗಾಯಕರು ಅನೇಕ ಕಾರ್ಯಕ್ರಮಗಳನ್ನು ಇದುವರೆಗೂ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ನೀಡಿದ್ದಾರೆ. ಅನೇಕ ರಾಜ್ಯಗಳಿಗೂ ಸಹ ಅವರು ಭೇಟಿಯನ್ನು ನೀಡಿ ಅಲ್ಲೂ ಸಹ ತಮ್ಮ ಗಾಯನದ ಒಂದು ಪ್ರತಿಭೆಯನ್ನು ಪ್ರದರ್ಶಿಸಿ ಅಲ್ಲೂ ಸಹ ಹೆಸರನ್ನು ಮಾಡಿದ್ದಾರೆ.
ಮೂವತ್ತು ವರ್ಷ ಒಂದು ಇದೇ ಕ್ಷೇತ್ರದ ಜನಪದ ಕ್ಷೇತ್ರವನ್ನು ತೊಡಗಿಸ್ಕೊಂಡಿದ್ದೇನೆ. ನಮ್ಮ ಗುರುಗಳು ಶ್ರೀಯುತ ಪಿ ಚಂದ್ರ ಅಂತ ಹೇಳ್ಬಿಟ್ಟು ಮುಖ್ಯ ಶಿಕ್ಷಕರು, ನಿವೃತ್ತ, ಈಗ ಮಲ್ಲಿದ್ದಾರೆ. ಅವರ ಒಂದು ಅನುಭವದಲ್ಲಿ ನಾವು ಈ ಮಟ್ಟಕ್ಕೆ ಬರಲಿಕ್ಕೆ ಸಾಧ್ಯ ಆಯಿತು. ಮೂಲತಃ ನಾವು ಜನಪದ ಕಲಾವಿದರಾಗಿ ಸುಮಾರು ವರ್ಷ ಆಕಾಶವಾಣಿ ಆಗಿರ್ಬೋದು, ದೂರದರ್ಶನ ಆಗಿರ್ಬೋದು, ಮತ್ತು ಹಲವಾರು ರಾಜ್ಯ ಮಟ್ಟದ ಯುವಜನೋತ್ಸವ, ಯುವಜನ ಮೇಳಗಳಲ್ಲಿ ಕಾರ್ಯಕ್ರಮ ನೀಡಿರ್ತೇನೆ. ನನ್ನ ಒಂದು ಹೆಮ್ಮೆಗಾರಿಕೆಯ ಒಂದು ಕಾರ್ಯಕ್ರಮ ಅಂದರೆ ಪಶ್ಚಿಮ ಬಂಗಾಳ ಜಿಲ್ಲೆಯ ಗುಸ್ಕಾರ್ ಯೂನಿವರ್ಸಿಟಿ ಅಂದ್ಬಿಟ್ಟು ಒಂದು ರಾಜ್ಯ ಮಟ್ಟ ರಾಷ್ಟ್ರ ಮಟ್ಟದ ಒಂದು ಕಾರ್ಯಕ್ರಮ. ಅಲ್ಲಿ ನಾನು ಇಡೀ ರಾಜ್ಯ ಮಟ್ಟ ರಾಷ್ಟ್ರ ಮಟ್ಟದ ಒಂದು ಗೌರವಕ್ಕೆ ಸಂ ಭಾಗವಹಿಸ್ತಕ್ಕಂಥ ಒಂದು ಪ್ರಶಸ್ತಿನ ತಗೊಂಡಿದ್ದೇನೆ, ರಾಷ್ಟ್ರ ಪ್ರಶಸ್ತಿ. ಅದು ನ್ಯಾಷನಲ್ ಇಂಟಿಗ್ರೇಷನ್ ಕ್ಯಾಂಪ್ ಅಂದ್ಬಿಟ್ಟು ರಾಷ್ಟ್ರೀಯ ಪುರಸ್ಕಾರ ಪ್ರಶಸ್ತಿ. ಅದು ನನ್ನ ಜೀವಮಾನದ ಸಾಧನೆಯ ಎರಡು ಸಾವಿರದ ನಾಲ್ಕರ ಪ್ರಶಸ್ತಿ ಅಂತ ನಾನು ಅದನ್ನು ಅನ್ಕೋತೀನಿ.
ಸರ್, ಈಗ ನಿಮ್ಮ ಈ ಒಂದು ಕಲೆ ಹುಟ್ಟಿದಾಗಿಂದ ಬಂದಿದೆ ಅಥವಾ ವಂಶ ಪರಂಪರೆವಾಗಿ ಈ ಥರ ನಿಮ್ಮ ತಂದೆ ಅಥವಾ ಮುತ್ತಾತ?
ಹಾಂ, ಇಲ್ಲ, ಎಕ್ಸಿಟೀಸ್. ನಮ್ಮ ನಮ್ಮ ತಂದೆ ಬಂದು ಪೌರಾಣಿಕ ಕಲಾವಿದರಾಗಿದ್ದರು, ನಮ್ಮ ತಾಯಿ ಬಂದು ಸೋಬಾನೆ ಪದವನ್ನು ಹಾಡ್ತಾಯಿದ್ರು. ಸುಮಾರು ವರ್ಷ ಅವರು ಕೂಡ ಆಕಾಶವಾಣಿಯಲ್ಲಿ ಹಾಡಿದ್ದಾರೆ. ನಾನು ಎರಡು ಸಾವಿರನೇ ಇಸ್ವಿಯಲ್ಲೇ ನಾನು ಸಾರಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರನೇ ಸಾಲಿನಲ್ಲಿ ಕೂಡ ನಾನು ಆಲ್ರೆಡಿ ಆಕಾಶವಾಣಿ ಸೆಲೆಕ್ಟ್ ಆಗಿದ್ದೆ. ಯುವವಾಣಿ ಜನಪದ ಸಂಗೀತದಲ್ಲಿ ಹಾಡಿದ್ದೀನಿ. ಆಕ ಅಲ್ಲಿಂದ ಆರಂಭವಾದಂಥ ನನ್ನ ಜರ್ನಿ ಹೆಚ್ಚು ಕಡಿಮೆ ಈಗ ಇದೇ ತಿಂಗಳ ಇದೇ ಸಾರಿ ಇದೇ ಡಿಸೆಂಬರ್ ತಿಂಗಳಲ್ಲಿ ನಾನು ಆಸ್ಟ್ರೇಲಿಯಾಕ್ಕೆ ಕಾರ್ಯಕ್ರಮ ನನ್ನದೇ ಒಂದು ತಂಡ ಕಟ್ಕೊಂಡು ಹೋಗ್ತಾಯಿದ್ದೀನಿ. ಭಾಳ ಖುಷಿ ಆಗ್ತಾಯಿದೆ ನನ್ನ ಕ್ಷೇತ್ರಕ್ಕೆ.
ಸರ್, ಈ ಈ ಒಂದು ಕ್ಷೇತ್ರಕ್ಕೆ ಬರೋದಕ್ಕೆ ಏನು ಕ್ರೇಜು ಅಂದರೆ ನೀವು ಮೊದಲಿಂದನೂ ಬರಬೇಕು ಅಂತ ಅಂದ್ಕೊಂಡಿರಲ್ಲ, ಆಕಸ್ಮಿಕವಾಗಿ ಬಂದಿರೋಂಥದ್ದು?
ಹಾಂ, ಖಂಡಿತ ಖಂಡಿತ. ಯಾಕಂದರೆ ನಾನು ಮೂಲತಃ ಬಂದಂಥ ಸಂದರ್ಭದಲ್ಲಿ ನಮ್ಮ ಒಂದು ತಂಡ ಅಂತೇನಿತ್ತು, ಆ ತಂಡಕ್ಕೆ ನಾನು ಬಂದಾಗ, ಏಯ್ ನೀನು ಹೋಗಿ ಇನ್ನೂ ಚಿಕ್ಕ ಹುಡುಗ, ನಿನ್ನನ್ನು ಅನ್ನೋ ಥರದ ಧೋರಣೆ ಮಾಡ್ತಕ್ಕಂಥದ್ದು, ನಿನಗೇನು ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ನಾನು ತಳ್ಳಾರು.
ಹ್ಞೂ.
ಅವತ್ತಿನ ಸಂದರ್ಭ ನನಗೆ ಅವತ್ತೇ ಒಂದು ಚಾಲೆಂಜ್ ಆಯಿತು. ಈ ಕ್ಷೇತ್ರದಲ್ಲಿ ಏನಾದರೂ ಒಂದು ಮಾಡಬೇಕು, ಏನಾದರೂ ಒಂದು ಒಂದು ಕೊಡುಗೆ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಬಂದೆ. ಹಾಗಾಗಿ ಇವತ್ತು ನನ್ನದೇ ಒಂದು ಸ್ಥಾನನ ಗುರುತಿಸ್ಕೊಂಡು ಇಡೀ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ನನ್ನ ಸ್ಥಾನನ ಗುರುತಿಸ್ಕೊಂಡಿದ್ದೀನಿ.
ಈ ನಿಮ್ಮ ಶಾಲಾ ದಿನಗಳನ್ನ ನೆನಪಿಸ್ಕೊಂಡ್ರೆ ನೀವು ಶಾಲಾ ದಿನಗಳಲ್ಲೆಲ್ಲ ಭಾಗವಹಿಸ್ತಾ ಇದ್ರಿ?
ಏ ಖಂಡಿತವಾಗಿಯೂ ಸರ್.
ಹ್ಞೂ
ನಮಗೆ ಶಾಲಾ ದಿನಗಳಲ್ಲಿ ನನಗೆ ಆ್ಯಕ್ಚುಲಿ ನಮಗೆ ಪಿ ಟಿಗಿಂತ ಹೆಚ್ಚಾಗಿ ನಮಗೆ ಈ ಎಂಥದ್ದು ಸರಸ್ವತಿ ಪೂಜೆ ಕಾರ್ಯಕ್ರಮ ಆಗ್ಬೋದು, ಮತ್ತು ಇದು ಇದು ಯೂನಿಯನ್ಗಳಾಗ್ಬೋದು, ಅಲ್ಲಿ ತುಂಬ ಭಾಗವಹಿಸ್ತಿದ್ದೆ. ಬಟ್ ಕಾಲೇಜ್ ದಿನಗಳಲ್ಲಿ ನನಗೆ ನನ್ನ ನನ್ನ ನನ್ನದೇ ಆದ ಸ್ಥಾನವನ್ನು ಗುರುತಿಸ್ಕೊಳ್ಳಿಕ್ಕೆ ಒಂದು ಒಂದು ಮೇಲಸ್ತರದ ಒಂದು ವೇದಿಕೆ ಅಂದರೆ ಕಾಲೇಜ್ ನನಗೆ.
ಸರ್, ಒಂದು ಉತ್ತಮ ವೇದಿಕೆನ ಯಾರು ನಿಮಗೆ ಕಲ್ಪಿಸ್ಕೊಟ್ರು ಪ್ರಥಮ ಬಾರಿಗೆ?
ಪ್ರಥಮ ಬಾರಿಗೆ ನಮಗೆ ನಮ್ಮ ಈ ಇಬ್ಬರು ವ್ಯಕ್ತಿಗಳನ್ನ ಗುರುತಿಸ್ಕೊಳ್ಳಿಕ್ಕೆ ಯೋಚನೆ ಮಾಡ್ತೀನಿ. ಫಸ್ಟ್ನೇದಾಗಿ ಮಿ ಪಿ ಚಂದ್ರಾಯ್ ಅಂದ್ಬಿಟ್ಟು ಆಗಲೇ ಹೇಳಿದಾಗೆ ಅವರೊಬ್ಬರು ಕಾಲೇಜ್ ದಿನಗಳಲ್ಲಿ ನನಗೆ ರಜನಿಕರ್ ಅಂತೇಳ್ಬಿಟ್ಟು, ಅವರು ಬಿಜಾಪುರ ಜಿಲ್ಲೆಯವರು. ನನ್ನ ನನ್ನ ಕೈಗಾರಿಕಾ ತರಬೇತಿ ಸಂಸ್ಥೆ ಅಂದರೆ ನನ್ನ I T I ಮಾಡಬೇಕಾದ್ರೆ ಅವರೇ ನನಗೆ ಇವತ್ತಿನ ಕಾಲಘಟ್ಟಿಗೆ ನಾನು ಇವತ್ತು ಏನು ರಾಷ್ಟ್ರ ಮಟ್ಟದಲ್ಲಿ ಗುರುತಿಸ್ತೇನೆ ಅಂದರೆ ಪಿ ರಜನಿಕರ್ನೇ ನನಗೆ ಮೂಲ ಕಾರಣ.
ಸರ್, ಇಷ್ಟು ಸಾಂಗ್ಗಳನ್ನ ನೀವು ಹೇಳಿದ್ದೀರಾ, ನಾವು ಎಷ್ಟೋ ಕಾರ್ಯಕ್ರಮಗಳಲ್ಲಿ ನೇರವಾಗಿಯೂ ಸಹ ನಿಮ್ಮನ್ನು ನೋಡಿದ್ದೀವಿ.
ಹೌದು, ಖಂಡಿತ.
ಹಾಗೆ ನಿಮಗೆ ತುಂಬ ಅಚ್ಚಳಿಯದೆ ನೆನಪುಳಿಯಲ್ಲಿ ಇರ್ತಕ್ಕಂತಹ ಕಾರ್ಯಕ್ರಮ, ನಿಮಗೆ ತುಂಬ ಖುಷಿ ಕೊಟ್ಟಂಥ ಕಾರ್ಯಕ್ರಮ, ಪ್ರೇಕ್ಷಕರಿಂದ ತುಂಬ ಜೈಕಾರ ಕೂಗಿದಂತಹ ಕಾರ್ಯಕ್ರಮ ಯಾವುದು ಸರ್?
ಹೊಯ್ಸಳ ಉತ್ಸವ ಹಾಸನ ಜಿಲ್ಲೆ ನಡೀತಕ್ಕಂಥ ಒಂದು ಮಹತ್ತರದ ಕಾರ್ಯಕ್ರಮ.
ಹ್ಞೂ
ಅದು ಬಿಟ್ಟರೆ ವಿಶ್ವ ಕನ್ನಡ ಸಮ್ಮೇಳನ ಅಂದ್ಬಿಟ್ಟು ಮಾನ್ಯ ಯಡಿಯೂರಪ್ಪಾಜಿಯವರ ಒಂದು ಸರ್ಕಾರದಲ್ಲಿ ನಡೆದಂಥದ್ದು ಬೆಳಗಾವಿ ಜಿಲ್ಲೆಯಲ್ಲಿ ಅಲ್ಲಿ. ಅದು ಬಿಟ್ಟರೆ ನಾನು ಬೆಂಗಳೂರಿನ ಅಣ್ಣಮ್ಮ ದೇವಸ್ಥಾನ ಕಾರ್ಯಕ್ರಮ ಮಾಡಿದ್ದೆ. ಒಂದು ಮತ್ತು ಜೆ ಪಿ ನಗರದಲ್ಲಿ ಒಂದು ಹೆಚ್ಚು ಕಡಿಮೆ ಒಂದು ನಾನು ಹಾಡ್ತಕ್ಕಂಥ ಹಾಡಿಗೆ ಒನ್ಸ್ ಮೋರ್ ಅಂತ ಒಂದು ಸರಿ ಬರೋಕ್ಕೆ ಸಾಧ್ಯ, ಎರಡು ಸರಿ ಬರೋಕ್ಕೆ ಮೊದಲು ಒಂದು ಐದು ಸರಿ ಒನ್ಸ್ ಮೋರ್ ಅಂತ ಬಂದಿದ್ದು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಅದೊಂದು ಭಾಳ ಉತ್ಪ್ರೇಕ್ಷೆ ಹಾಗೂ ಭಾಳ ಖುಷಿ ತಂದ ಕ್ಷಣ ಅದು.
ಈ ಕ್ಷೇತ್ರದಲ್ಲಿ ಸರ್ ಏನನ್ನು ಸಾಧಿಸಬೇಕು ಅಂತ ನಿಮಗೆ ಒಂದು ಹಠ ಇದೆ?
ಸಾಧಿಸೋಂಥದ್ದು ಏನಿಲ್ಲ ಸರ್. ನಾನು ನನ್ನ ಜೊತೆ ಒಂದು ಹತ್ತು ಜನ ನನ್ನ ಕಲಾವಿದರು, ಅಂದರೆ ನಾನು ನನ್ನಿಂದ ನನ್ನ ನನಗೆ ಅಲ್ಪ ಸ್ವಲ್ಪ ಏನು ತಿಳ್ಕೊಂಡಿದ್ದೀನಿ ಆ ಕಲೆನ ನಾನು ಹತ್ತು ಜನ ಕಲಿಸ್ಕೊಂಡು ಅದನ್ನು ಅವರಿಂದ ಮೇಕ್ ಹೋಗ್ತಕ್ಕಂಥದ್ದು. ಜಾನಪದ ಕಲೆ ಉಳಿಬೇಕು, ಬೆಳಿಬೇಕು ಅನ್ನೋದು ನನ್ನ ಉದ್ದೇಶ.
ನಿಮ್ಮ ತಂಡದಲ್ಲಿ ಸರ್ ಎಷ್ಟು ಜನ ಇದ್ದಾರೆ ಸರ್?
ಕಡಿಮೆ ಅಂದರೂ ಆರರಿಂದ ಎಂಟು ಜನ ಇದ್ದೇ ಇರ್ತೀವಿ ಸರ್.
ಅಂದರೆ ಸೇಮ್ ತಂಡನೇ ಎಲ್ಲ ಕಾರ್ಯಕ್ರಮಗಳಿಗೂ ಭಾಗವಹಿಸ್ತಾ ಇರುತ್ತೆ
ಖಂಡಿತ. ನಾವು ಸುಗಮ ಸಂಗೀತ ಆಡ್ತೀವಿ, ಜನಪದ ಸಂಗೀತ ಆಡ್ತೀವಿ, ತತ್ವ ಆಡ್ತೀವಿ, ಗೀಗಿ ಪದ ಆಡ್ತೀವಿ, ಕಂಸಾಳೆ ಆಡ್ತೀವಿ, ಲಾವಣಿ ಪದ ಹಾಡ್ತೀವಿ, ಭಕ್ತಿಗೀತೆ ಆಡ್ತೀವಿ, ಭಜನೆ ಆಡ್ತೀವಿ. ಎಲ್ಲ ಥರದ ಶಿಷ್ಟಾಚಾರಗಳು ಇಟ್ಕೊಂಡು ನಾವು ಹೋಗ್ತಾಯಿದ್ವಿ.
ಸರ್. ಇದ್ರ ಜೊತೆಗೆ ಗಾಯನ ಕ್ಷೇತ್ರದ ಜೊತೆಗೆ ನೀವು ಜಾನಪದ ಕಲಾವಿದರು ಸಹ ಹೌದು ಅಂತ ಹೇಳಿದರೆ, ಎಷ್ಟೋ ಬೀದಿ ನಾಟಕಗಳನ್ನ ಆಡಿಸಿದ್ದೀರಾ ಅಂತಲೂ ಸಹ ನಾವು ಕೇಳ್ಪಟ್ಟಿದ್ದೀವಿ.
ಹೌದು, ಖಂಡಿತ. ಸಾವಿರಾರು ಬೀದಿ ನಾಟಕ ಮಾಡಿಸಿದ್ದೀನಿ.
ಹಾಂ, ಅಂದರೆ ಆ ಕಲಾವಿದರುಗಳಿಗೆಲ್ಲ ನೀವು ಟ್ರೈನಿಂಗ್ ಯಾವ ಥರ ಕೊಡ್ತಾಯಿದ್ರಿ ಸರ್ ನೀವು?
ಅಂದರೆ ನಮ್ಮದು ವಿಷಯಾಧಾರಿತ ಸಬ್ಜೆಕ್ಟ್ ಇರ್ತದೆ.
ಹ್ಞೂ
ಈಗ ಏನಪ್ಪ ಅಂದರೆ ಒಂದು ಏಡ್ಸ್ ಬಗ್ಗೆ ಮಾಡಬೇಕು, ಒಂದು ನೀರಿನ ಬಗ್ಗೆ ಮಾಡಬೇಕು, ಒಂದು ಸ್ವಚ್ಛತೆ ಬ ಮಾಡಬೇಕು ಅನ್ನೋಂಗಿದ್ರೆ ನಾವೊಂದು ಮುಂಚಿತವಾಗಿ ನಾವು ಅದಕ್ಕೆ ಸಂದರ್ಭಕ್ಕೆ ಏನು ಬೇಕು ಟ್ರೈನಿಂಗ್ ಎಲ್ಲ ಮಾಡ್ಕೊಂಡು ಆ ಟ್ರೈನಿಂಗ್ ಅನುಸಾರ, ತರಬೇತಿ ಅನುಸಾರ ನಾವು ಕಲಾವಿದ ಟ್ರೈನಿಂಗ್ ಕೊಟ್ಕೊಂಡು ಅದ್ರ ಮೂಲಕ ನಾವು ಮಾಡ್ಕೊಂಡು ಹೋಗ್ತಾಯಿದ್ವಿ.
ಈ ಪರಿಸರಕ್ಕೆ ಸಂಬಂಧಪಟ್ಟಂಗೆ ಸರ್, ಈಗ ಮನುಷ್ಯತ್ವ ಇವ ಈ ದಿನ ದಿನಗಳಲ್ಲಿ ಮನುಷ್ಯತ್ವ ಸ್ವಲ್ಪ ಮನುಷ್ಯರಲ್ಲಿ ಕಡಿಮೆ ಆಗ್ತಿದೆ ಅನ್ನುವಂಥ ಮಾತುಗಳು ಎಲ್ಲ ಕಡೆ ಕೇಳಿ ಬರ್ತಾಯಿದೆ.
ಹೇ ಖಂಡಿತ ಸರ್, ಖಂಡಿತ ಖಂಡಿತ.
ಅದಕ್ಕೆ ಸಂಬಂಧಪಟ್ಟಂಗೆ ನಿಮ್ಮಲ್ಲಿ ಯಾವ್ದಾರು ಗಾಯನ ಇದೆಯಾ ಸರ್?
ಸಾಲುಮರ ತಿಮ್ಮಕ್ಕ ನಮಗೆ ದೊಡ್ಡ ಉದಾಹರಣೆ.
ಹ್ಞೂ
ಯಾಕಂದರೆ ಸಾಲುಮರ ತಿಮ್ಮಕ್ಕ ಒಂದು ದೊಡ್ಡ ವಿಶ್ವಕೋಶ. ಯಾಕೆ ಹೇಳ್ತೀವಿ ಅಂದರೆ ಸಾಲುಮರ ತಿಮ್ಮಕ್ಕನ ನಾವು ಓದ್ಬಿಟ್ರೆ, ಸಾಲುಮರ ತಿಮ್ಮಕ್ಕನ ಕತೆ ನಾವು ನೋಡಿಬಿಟ್ರೆ, ಆಕಿನ ಹತ್ತಿರದ ನೋಡಿಬಿಟ್ರೆ ಸಾಕು ನಮಗೆ. ಯಾಕಂದರೆ ಎಷ್ಟೋ ಜನ ಪದವಿ ಪಡ್ಕೊಂಡಿದ್ದಾರೆ, ಒಂದು ಡಿಗ್ರಿ ಆಗ್ಬೋದು, ಒಂದು ಪಿ ಎಚ್ ಡಿ ಆಗ್ಬೋದು, ಮತ್ತೊಂದು ಆಗ್ಬೋದು. ಬಟ್ ಆಕೆ ಒಂದು ಪರಿಸರ ಜ್ಞಾನ, ಒಂದು ಸಾಮಾಜಿಕ ಕಾಳಜಿ ಇನ್ನು ಸಾಮಾನ್ಯ ಜನರಿಗೆ ಇಲ್ಲ. ಯಾಕಂದರೆ ಇವತ್ತು ಎಷ್ಟೋ ಲಕ್ಷಾಂತರ ರೂಪಾಯಿ ದುಡ್ಡು ಮಾಡಿದ್ದಾರೆ, ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡಿದ್ದಾರೆ. ಬಟ್ ಸಾಲುಮರದ ತಿಮ್ಮಕ್ಕ ಅವರ ಊರಿನ ರಸ್ತೆ ಅಕ್ಕಪಕ್ಕದಲ್ಲಿ ಸಾಲು ಗಿಡಗಳು ನೆಡೋದ್ರ ಮುಖಾಂತರ ಕೋಟಿ ಜೀವಕೋಶಗಳಿಗೆ, ಲಕ್ಷಾಂತರ ನಮ್ಮಂಥ ಪರಿಸರ ಪ್ರೇಮಿಗಳಿಗೆ ಆಸರೆ ಆಗಿದ್ದಾರೆ ಮತ್ತು ಒಂದು ಮಾದರಿ ಆಗಿದ್ದಾರೆ.
ಸರ್, ಈಗ ನಾವು ಒಂದು ಹಾಡನ್ನು ಕೇಳ್ಬೋದಾ? ಒಂದು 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 ನಿಮಿಷದೊಳಗೆ.
ಖಂಡಿತ ಸಾಲುಮರದ ತಿಮ್ಮಕ್ಕನ್ನೇ ಹಾಡ್ತೀನಿ ಖಂಡಿತ. ಸೂರ ಗುಡಿಸಿಲಿನೊಳಗ ಊರ ಬೆಳಗಿದ ದೀಪ, ಧಾರಾವಾದಳು ಹೂಗಳ ಹಾರಕ್ಕ, ಹೆಸರು ಸಾಲು ಮರದ ತಿಮ್ಮಕ್ಕ. ಸೂರ ಗುಡಿಸಲಿನೊಳಗ ಊರ ಬೆಳಗಿದ ದೀಪ, ಧಾರಾವಾದಳು ಹೂಗಳ ಹಾರಕ್ಕ, ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ. ಪುಟ್ಟ ಗುಡಿಸಿಲಿನೊಳಗ ಪುಟಿದ ಕನಸಿನ ಮೊಗ್ಗು, ಹೂವಾಗಿ ಊರೆಲ್ಲ ಹರಳಿತ್ತ, ಓಹೋ ಹೂವಾಗಿ ಊರೆಲ್ಲ ಹರಳಿತ್ತ, ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ. ಹಸಿರ ಮಸಿಯಲ್ಲಿ ಬರೆವ ಪದವಿ ಪಡೆದವಳಲ್ಲ, ಹಸಿರೇ ಜೀವದ ಉಸಿರು ನಿನ ರಾಗ, ಓಹೋ ಹಸಿರೇ ಜೀವದ ಉಸಿರು ನಿನ ರಾಗ, ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ. ಸೂರ ಗುಡಿಸಲಿನೊಳಗ ಊರ ಬೆಳಗಿದ ದೀಪ, ಧಾರಾವಾದಳು ಹೂಗಳ ಹಾರಕ್ಕ, ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ. ಸಾಲು ಮರಗಳ ತಾಯೇ ಸಾವಿರ ಮಕ್ಕಳು ನಿನಗ, ಹಳ್ಳಿ ಗಲ್ಲಿ ಡೆಲ್ಲಿಯ ತನಕ.
ಸರ್, ಈ ಕಲೆಗಳ ಜೊತೆಗೆ ನಿಮ್ಮಲ್ಲಿ ಒಬ್ಬ ನಿರ್ದೇಶಕ ಕೂಡ ಇದ್ದಾನೆ ಅಂತೇಳಿ ನಮಗೆ ಕೆಲವರು ಹೇಳಿದ್ರು.
ಹಾಂ, ಖಂಡಿತ.
ನಿಮ್ಮ ಅಂದರೆ ನಿಮ್ಮ ಅಭಿಮಾನಿಗಳು ನಮ್ಮ ಹತ್ರ ಚರ್ಚೆ ಮಾಡಿದಾಗ ಅವರಲ್ಲೊಬ್ಬ ನಿರ್ದೇಶಕ ಕೂಡ ಇದ್ದಾನೆ, ಹಲವು ನಾಟಕಗಳನ್ನ ಅವರು ನಿರ್ದೇಶನ ಕೂಡ ಮಾಡಿದ್ದಾರೆ, ಹಾಗೆ ಕೆಲವು ನಾಟಕಗಳಲ್ಲಿ ಅವರು ಸಹ ಸ್ವತಃ ಅಭಿನಯಿಸಿದ್ದಾರೆ, ಉತ್ತಮ ಮೆಚ್ಚುಗೆಯನ್ನು ಸಹ ಗಳಿಸಿದ್ದಾರೆ ಅಂತೇಳಿ ಹೇಳ್ತಾಯಿದ್ರು.
ಹ್ಞೂ
ಹೇಗೆ ಸರ್, ಹೇಗೆ ಅಂದರೆ ಒಂದು ನಾಟಕ ನಿರ್ದೇಶನ ಮಾಡೋದಕ್ಕೆ ಯಾವ ರೀತಿಯೆಲ್ಲ ಪೂರ್ವ ತಯಾರಿಗಳಿರ್ತವೆ ಸರ್ ನೀವು?
ಸರ್, ಈಗ ಏನಂದರೆ ಈಗ ನಮ್ಮದು ಬೇಸಿಕಲಿ ಬಂದು ನಮ್ಮ ಮೈಸೂರು ವಿಭಾಗ, ಮೈಸೂರು ಅಂದ ತಕ್ಷಣ ನಮಗೆ rangayana ನೆನಪಾಗುತ್ತೆ. rangayana ನಾಟಕಕ್ಕೋಸ್ಕರವಾಗಿ ನಾನು ಯಾರ್ದು ಕುಮ್ ವೀರಭದ್ರಪ್ಪವ್ರದ್ದು ದೇವರಣ ನಾಟಕ ಆಗ್ಬೋದು, ಒಳ್ಳೆ ಬೇಸಿಕಲ್ ಇರ್ತಕ್ಕಂಥದ್ದು ಒಂದು ಸ್ವಾತಂತ್ರ್ಯ ಪೂರ್ವ ಸಂಬಂಧಪಟ್ಟಿದ್ದಾಗಿರ್ಬೋದು. ಮತ್ತು ನಮ್ಮ ಯಾರು ಕಾಮಿಡಿಯನ್ ಆಗಿರ್ತಕ್ಕಂಥ ಬಾಲಕೃಷ್ಣ ಅವ್ರದ್ದು ಒಂದು ಒಂದು ಎಂಥ ರೊಟ್ಟಿ ಕತೆ ಆಗ್ಬೋದು, ಒಂದು ರೊಟ್ಟಿ ಕತೆ ಆಗ್ಬೋದು. ಮತ್ತು ಇವರು ನಮ್ಮ ಯಾರಪ್ಪ ಲಂಕೇಶ್ ಅವರ ಸಿದ್ಧತೆ ನಾಟಕ ಆಗ್ಬೋದು. ಮತ್ತು ಭಾಸ ಅವ್ರದ್ದಾಗದಂಥ ಏನು ಬಾ ಇದು ಏನಪ್ಪ ಅದು ಏನಂತಾರೆ ಮಧ್ಯಮ ಯಾಗವು, ಹ್ಞೂ ಭಾಸ ಅವ್ರದ್ದು ಮಧ್ಯಮ ಆಗಿರ್ಬೋದು. ಬಹಳ ಮುಖ್ಯವಾಗಿ ನಾನು ಜಾನಪದ ಹಿನ್ನೆಲೆ ಇರ್ತಕ್ಕಂಥದ್ದು ಇರಲಾಗಿ ನಮ್ಮ ಯಾರು ಕಂಬಾರವರ ಜೋಕುಮಾರ ಸ್ವಾಮಿ ನಾಟಕ ಆಗ್ಬೋದು. ಸಂಖ್ಯೆ ಭಾಳ ಹೆಚ್ಚು ಕಡಿಮೆ ನಾವು ಇಪ್ಪತ್ತೈದು ಶೋಗಳಾಗಿದ್ದಾವೆ. ಜಾನಪದ ಹಿನ್ನೆಲೆ ಇರ್ತಕ್ಕಂಥದ್ದು ಏನೇ ಆಗಲಿ, ಸಾಕ್ಷಿ ಕಲ್ ನಾಟಕ ಆಗ್ಬೋದು, ಮತ್ತು ಬೆಳ್ಳಕ್ಕಿಂಡು ಬೆದರಹಾವಾಗಿರ್ಬೋದು. ಬೆಂಗಳೂರಲ್ಲಿದ್ದಾಗ ಮತ್ತು ಇಲ್ಲಿ ಬಂದಮೇಲೆ ಸುಮಾರು ಹಲವಾರು ಪ್ರದರ್ಶನಗಳನ್ನು ಜಾನಪದಕ್ಕೆ ಸಂಬಂಧಪಟ್ಟಂಥ ನಾಟಕಗಳನ್ನೇ ಮಾಡಿದ್ದೀನಿ, ಮಾಡಿಸಿದ್ದೀನಿ. ಈಗಾಗಲೇ ಅದರಲ್ಲೂ ಯಶಸ್ಸನ್ನು ಕಂಡಿದ್ದೀನಿ.
ಸರ್, ಈಗ ನಿಮ್ಮಲ್ಲಿ ಯಾರಾದರೂ ಕಾಲೇಜ್ ವಿದ್ಯಾರ್ಥಿನೋ ಅಥವಾ ಈ ಜನಪದದಲ್ಲಿ ಆಸಕ್ತಿ ಇರುವಂಥ ವ್ಯಕ್ತಿಗಳು ಬಂದು ಸರ್ ನಾನು ಕಲಿಬೇಕು, ನನಗೆ ಕಲಿಸ್ತೀರಾ ಅಂದರೆ ನಿಮ್ಮ ಉತ್ತರ ಏನಿರುತ್ತೆ ಸರ್?
ಹ್ಞೂ ಹ್ಞೂ ಏ ಖಂಡಿತ ಸರ್. ಯಾಕಂದರೆ ಕಲೆ ನಿಂತ ನೀರಲ್ಲ, ಹರಿತಕ್ಕಂಥ ನೀರಾಗ್ಬೋದು. ನನಗೀಗ ಆಲ್ರೆಡಿ ಹದಿನೆಂಟು ಕಾಲೇಜಲ್ಲಿ ನನಗೆ ಲಿಂಕ್ ಇದೆ. ನಾನು ಹಾಸನ ಜಿಲ್ಲೆ ಬಂದಮೇಲೆ ಹದಿನೆಂಟು ಜಿಲ್ಲೆ ಹೆಚ್ಚು ಕಡಿಮೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಕಲಾವಿದರು ನನ್ನಿಂದ ಎಸ್ಟಾಬ್ಲಿಷ್ ಆಗಿದ್ದಾರೆ. ಅದರಲ್ಲಿ ಒಬ್ಬ ಪ್ರದೀಪ್ ಅಂತ ಹೇಳ್ಬಿಟ್ಟು ಈಗಾಗಲೇ ಶಾರ್ಟ್ ಮೂವಿಗಳು ಮಾಡಿದ್ದಾನೆ. ಮತ್ತು ಇದೇ ನಮ್ಮ ಯಾರು ಅಜಯ್ ರಾವ್ನ ಹಾಕ್ಕೊಂಡು ಒಂದು ಸಿನಿಮಾ ಮಾಡ್ತಾಯಿದ್ದಾರೆ, ಅದು ಪ್ರಗತಿಯಲ್ಲಿದೆ.
ಹಾಂ ಹಾಂ ಅಂದರೆ ಸರ್, ಈಗ ಕಾಲೇಜುಗಳಿಗೆ ನೀವು ತರಬೇತಿಯನ್ನು ಕೊಡೋದಕ್ಕೂ ಅಂದರೆ ನಾಟಕ ತರಬೇತಿಗಳನ್ನ ಕೊಡ್ತಾಯಿದ್ರೆ ಅಥವಾ ಜನಪದ ನೃತ್ಯಗಳು, ಜನಪದ ಗೀತೆಗಳು?
ಹಾಂ ಹಾಂ ಸರ್, ಏನು ಗೊತ್ತಾ? ಹೌದು, ಖಂಡಿತವಾಗಿ. ಯಾಕಂದರೆ ಕಾಲೇಜು ಮಟ್ಟದಿಂದಲೇ ಬೇಸಿಕಲಿ ನಾನು ಹೇಳಿ ನಾನು ಆಗಲೇ ಮನಸ್ಸಲ್ಲಿ ಹಾಕ್ಕೊಂಡಿದ್ದು ಕಾಲೇಜು ಮಟ್ಟದಲ್ಲೇ ಅದು ಜನಪದ ಆಗಲಿ ನಾಟಕ ರಂಗಭೂಮಿ ಆಗಲಿ, ಅಲ್ಲಿಂದ ಕಾಲೇಜಿನ ಮಕ್ಕಳಿಗೆ ಎಸ್ಟಾಬ್ಲಿಷ್ ಆದರೆ ಅವರ ಮನಸ್ಸಿಗೆ ಹೋದರೆ ಅದು ಖಂಡಿತವಾಗಿ ನಾಡುತ್ತೆ. ನನ್ನ ಉದ್ದೇಶ ಇಷ್ಟೇ, ನಮ್ಮ ಕಾಲಘಟ್ಟದಲ್ಲಿ ನಾವು rangayana ಅಥವಾ ನೀನಾಸಂ ತರಬೇತಿಗೆ ಹೋಗಿ ತರಬೇತಿ ತಗೊಳಕ್ಕಾಗಲಿಲ್ಲ. ನಾವು ಆ್ಯಕ್ಚುಲಿ ನಮ್ಮ ಸಮುದಾಯದಿಂದ ಬಂದಂಥ ನಾವು ಕಲಿತಾ ಕಲಿತಾ ಮಾಡ್ತಂತ. ಬಟ್ ಈಗಿನ ಮಕ್ಕಳಿಗೆ ಅದೊಂದು ಪಠ್ಯಪುಸ್ತಕ ಆಗಬೇಕು, ಅದೊಂದು ಒಂದು ಕಡೆ ಪಾರ್ಟ್ ಆಫ್ ವರ್ಕ್ ಆಗಬೇಕು. ಈಗೇನು ಅವರು ಬೇರೆ ಬೇರೆ ಸಬ್ಜೆಕ್ಟ್ ಹೇಗೆ ಕಲಿತಿದ್ರು, ಆಗ ರಂಗಭೂಮಿ ಕೂಡ ಅವ್ರಿಗೊಂದು ಸಬ್ಜೆಕ್ಟ್ ಆಗಬೇಕು ಅನ್ನೋದು ನನ್ನ ಉದ್ದೇಶ.
ಸರ್, ಈಗ ನೀವು ತಮಟೆ ಬಾರಿಸಿದ್ದನ್ನ ನಾವು ನೇರವಾಗಿ ನೋಡಿದ್ದೀವಿ. ಅದೇ ರೀತಿ ಬೇರೆ ಬೇರೆ ವಾದ್ಯ ಪರಿಕರಗಳು ಯಾವ್ಯಾವನ್ನ ಬಳಸ್ತೀರಾ ಸರ್ ನೀವು?
ನಾನು ಆಫ್ರಿಕನ್ ಜಂಬೆ ನುಡಿಸ್ತೀನಿ ಸರ್, ಅದಾದಮೇಲೆ ಡೋಲಕ್ ನುಡಿಸ್ತೀನಿ, ಗಂಡು ಕಲೆ ಅಂತ ಏನಿದೆ ಎಲ್ಲ ನುಡಿಸ್ತೀನಿ.
ಹ್ಞೂ
ಆಮೇಲೆ ಇದು ಮದುವೆ ಫಂಕ್ಷನ್ಗಳಲ್ಲೇ ಆಗಲಿ ದೇವ್ರ ಫಂಕ್ಷನ್ಗಳಲ್ಲಿ ಇದು ಬಾರಿಸ್ತಾರೆ, ಏನದು ಕರಡಿ ಕರಡೆ ಅಂತ ನುಡಿಸ್ತಾರೆ, ಅದು ನುಡಿಸ್ತೀನಿ.
ಹ್ಞೂ ಹ್ಞೂ
ಅರವಾದ್ಯ ನುಡಿಸ್ತೀನಿ. ಅದ್ರ ಮುಖಾಂತರ ಗಂಡು ಕಲೆ ಡೊಳ್ಳಾಗ್ಬೋದು, ಕಂಸಾಳೆ ಆಗ್ಬೋದು, ಈ ಥರದೊಂದು ಪದ ನುಡಿಸಿ. ಈಗ ಮೊನ್ನೆ ಮೊನ್ನೆ ಕೂಡ ಸಮ್ಮರ್ ಕ್ಯಾಂಪ್ನಲ್ಲಿ ಅಂದರೆ ಬೇಸಿಗೆ ಶಿಬಿರದಲ್ಲಿ ನೂರು ಜನ ಮಕ್ಕಳಿಗೆ ವೀರಗಾಸೆ ಕಲಿಸಿದ್ದೀನಿ. ಅದಕ್ಕೆ ಸಂಬಂಧಪಟ್ಟಂತಹ ವಾದ್ಯ ಕೂಡ ನನ್ನ ಹತ್ರ ಇದೆ.
ಸರ್, ಈಗ ಜನಪದ ಕಲೆ ಅಳಿವಾಗ್ತಿದೆಯಾ ಅಥವಾ ಉಳಿತಾ ಇದೆಯಾ ಸರ್ ನಿಮ್ಮ ಪ್ರಕಾರ?
ಹ್ಞೂ ಇಲ್ಲ, ಉಳುವವರ ಪಾಲಿಗೆ, ಉಳುವವರಂದರೆ ಉಳ್ಳವರ ಪಾಲಿಗೆ ಅದು ಉಳಿತಾ ಇದೆ. ಅಂದರೆ ಅವರ ಒಂದು ಎಕನಾಮಿಕಲ್ ಅದನ್ನು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ನಿಜವಾದ ಕಲೆಗಾರರು ಅದನ್ನು ಕಲಿಸ್ತೀವಿ ಅಂತ ಬಂದವರಿಗೆ ಅದು ಅಳಿವಾಗ್ತಾ ಇದೆ.
ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್? ಜನಪದ ಕಲೆ ಇನ್ನೂ ಎತ್ತರಕ್ಕೆ ತಗೊಂಡು ಹೋಗ್ಬೇಕಂದ್ರೆ ಸರ್ಕಾರವಾಗಲಿ ಅಥವಾ ಸಾರ್ವಜನಿಕರಾಗಲಿ ಯಾವ ರೀತಿಯನ್ನು ಪ್ರೋತ್ಸಾಹನ ಕೊಟ್ಟರೆ ಆಗುತ್ತೆ ಅಥವಾ ಯೋಜನೆಗಳನ್ನು ರೂಪಿಸ್ಬೇಕಾ?
ಏ ಖಂಡಿತ ಸರ್, ಈಗಾಗಲೇ ಸರ್ಕಾರ ಅವತ್ತಿನಿಂದ ಇವತ್ತಿನವರೆಗೂ ಜನಪದ ಕಲೆ ಅಳಿಯದಂಗೆ ಉಳಿಬೇಕು ಅಂತ ಬಹಳ ಹೆಜ್ಜೆಗಳನ್ನ ಹಾಕ್ಕೊಂಡಿದೆ, ಬಹಳ ಮಹತ್ತರವಾದ ಕಾರ್ಯಗಳನ್ನ ಮತ್ತು ಯೋಜನೆಗಳನ್ನ ಹಾಕ್ಕೊಂಡಿದೆ. ಈಗಾಗಲೇ ಜನಪದ ಅಕಾಡೆಮಿ ಅನ್ನೋ ಕಾರಣಕ್ಕೆ ಒಂದು ಸ್ಥಾಪನೆ ಮಾಡ್ಕೊಂಡು ಅದ್ರ ಮುಖೇನ ಮಾಡ್ತಾಯಿದೆ. ಜನಪದ ಅಕಾಡೆಮಿ ಸ್ಥಾಪನೆ ಆದ ದುಡ್ಡಿಂದ ಬರೀ ಕಮ್ಮಟಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಂದರೆ ಅದು ಕರಪಾಲ್ ಮೇಳ ಆಗ್ಬೋದು, ಯಕ್ಷಗಾನ ಆಗ್ಬೋದು, ಬಯಲಾಟ ಆಗ್ಬೋದು, ಮತ್ತಿನ್ನತರದ ಯಾವುದೋ ಪ್ರಯೋಗ ಆಗಿರ್ಬೋದು, ಜನಪದ ನೃತ್ಯಗಳ ಪ್ರಕಾರಗಳಾಗಿರ್ಬೋದು, ಅದನ್ನು ಟ್ರೈನಿಂಗ್ ಕೊಡ್ತಾಯಿದೆ. ಅದು ಎಷ್ಟರ ಮಟ್ಟಿಗೆ ಸಾರ್ಥಕ ಆಗ್ತಿದೆ ಅಂತ ಅವ್ರು ನನ್ನ ನನ್ನ ಮಟ್ಟಿಗೆ ಗೊತ್ತಿಲ್ಲ. ಬಟ್ ನಾನು ಹೇಳೋದಿಷ್ಟೇ, ಇವತ್ತಿನ ಒಂದು ಜನಪದ ಕಲೆ ಉಳಿಬೇಕು ಅಂದರೆ ನಮ್ಮ ಮಕ್ಕಳಿಂದ ಅಂದರೆ ಆರಂಭ ಆಗಬೇಕು. ಹೆಚ್ಚು ಕಡಿಮೆ ಒಂದು ಹೈಸ್ಕೂಲಿಂದ ಸ್ಟಾರ್ಟ್ ಆಗಬೇಕು ಅದು. ಯಾಕಂದರೆ ಈಗ ನೋಡಿ, ಇದೇ ಯಕ್ಷಗಾನ ಕಲೆ ಇದೇ ಸೌತ್ ಕನ್ನಡದಲ್ಲಿ ಗೊತ್ತಲ್ಲ ನಿಮಗೆ, ಯಕ್ಷ ಯಕ್ಷಗಾನ ಕಲಾ ಕಡೆ ಏನಿದೆ, ಅವರು ಮಕ್ ಹುಟ್ಟುತ್ತಾ ಮಕ್ಕಳಿಂದಲೇ ಅದು ಬಂದ್ಬಿಡ್ತದೆ, ಅದನ್ನು ಕಲಿಸ್ಬಿಡ್ತಾರೆ.
ಹ್ಞೂ ಹೌದೌದು.
ಸೊ ನಮ್ಮಲ್ಲಿ ಅದು ಬಯಲಾಟ ಆಗ್ಬೋದು, ನಮ್ಮ ಬಯಲುಸೀಮೆಯಲ್ಲಿ ಇರ್ತಕ್ಕಂಥ ಕರ್ಪಾಲ್ ಮೇಳ ಆಗ್ಬೋದು, ಮತ್ತು ಸೋಮನ ಕುಣಿತ ಆಗ್ಬೋದು, ಚಿಟ್ಟಿ ಮೇಳ ಆಗ್ಬೋದು, ಈ ಥರದ ಪ್ರಯೋಗ ಏನಿದೆ ನಮ್ಮದು ಕಂಸಾಳೆ, ವಿತ್ತರೆ, ಮತ್ತು ಏನೇ ಇದೆ ವೀರಗಾಸೆ, ಈ ಥರದ್ದು ಏನೇ ಪ್ರಯೋಗ ಇದೆ ಕ ಜನಪದದ್ದು, ಅದು ಸಂಬಂಧ ಅದೇನಾಗ್ತಾದೆ ಅಂದರೆ ಇತ್ತೀಚಿನ ದಿನಗಳಲ್ಲಿ ಕಮರ್ಷಿಯಲ್ ಆಗ್ತಿದೆ. ಕಮರ್ಷಿಯಲಿನ ಹೊರತಾಗಿ ಕಲೆಯಾಗಿ ಉಳಿದ್ರೆ ಮುಂದಿನ ದಿನಗಳಲ್ಲಿ ಜನಪದ ಕಲೆ ಉಳಿತದೆ ಅನ್ನೋದು ನನ್ನ ಮಹದಾಸೆ.
ಈ ನಮ್ಮ ಸರ್ಕಾರ ಜನಪದ ಕಲಾವಿದರಿಗೆ ಯಾವುದೇ ರೀತಿಯ ಮಾಸಿಕ ವೇತನ ಅಂತ ಆಗಲಿ ಅಥವಾ ಏನಾದ್ರು ಪ್ರೋತ್ಸಾಹಧನ ಈ ಥರ ಯಾವ್ದಾದ್ರು ಕೊಡ್ತಾ ಇದೆಯಾ?
ಏ ಖಂಡಿತ ಕೊಡ್ತಾಯಿದೆ, ಅದರಲ್ಲಿ ಎರಡು ಮಾತಿಲ್ಲ.
ಹಾಂ,
ಆಯಾಯ ಅವರು ಜನಪದ ಅವರು ಯಾವ್ಯಾವ ಕಲೆಯಲ್ಲಿ ಅಭಿವೃದ್ಧಿ ಹೊಂದಿದ್ದಾರೆ, ಯಾವ ಕಲೆಯನ್ನು ಅವರು ಎಸ್ಟಾಬ್ಲಿಷ್ ಮಾಡ್ಕೊಂಡು ಹೋಗಿದ್ದಾರೆ ಅನ್ನೋದ್ರ ಮುಖೇನ ಅವ್ರಿಗೆ ಈಗಾಗಲೇ ಕಲಾ ಕಲಾವಿದರ ಮಾಶಾಸನ ಬರ್ತಾಯಿದೆ.
ಈಗ ಎಷ್ಟೋ ಕಲಾವಿದರಿಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಂತ ಕೇಳ್ಪಟ್ಟು ನಾವು, ನೀವು ನಿಮ್ಮ ಪ್ರಕಾರ ಯಾರನ್ನು ಅವರು ಭೇಟಿ ಮಾಡಿದ್ರೆ ಆ ರೀತಿಯ ಪಡ್ಕೋಬೋದು?
ಹ್ಞೂ ಇಲ್ಲ, ಆಲ್ಮೋಸ್ಟು ನನಗೆ ಗೊತ್ತಿರೋ ಪ್ರಕಾರ ನಾನೇ ಸುಮಾರು ಜನರಿಗೆ ಕಲಾವಿದರ ಮಾಶಾಸನ ಇಂತಿದೆ, ಬಟ್ ಕಲಾವಿದರ ಮಾಶಾಸನಕ್ಕೆ ಅರ್ಜಿ ಹಾಕಬೇಕು, ಅದರಿಂದ ಆಯ್ಕೆ ಅನ್ ಆಯ್ಕೆ ಆಗಬೇಕು, ಆಯ್ಕೆ ಅನುಸಾರ ನಿಮಗೆ ಸೆಲೆಕ್ಟ್ ಆದ ತಕ್ಷಣ ಆಯ್ಕೆ ಆಮೇಲೆ ಆಮೇಲೆ ಅವ್ರಿಗೆ ಏನು ಬೇಕು ಅದೆಲ್ಲ ಸಿಗಬೇಕು ಅಂತ ಆಲ್ರೆಡಿ ಸುಮಾರು ಜನಕ್ಕೆ ಹೇಳ್ತಾ ಇದ್ವಿ. ಅದು ನಮ್ಮ ಜಿಲ್ಲೆಯಲ್ಲಿ ಈಗ ಆ್ಯಕ್ಚುಲಿ ಇತ್ತೀಚಿನ ದಿನಗಳಲ್ಲಿ ತುಂಬ ಪ್ರಾತಿನಿಧ್ಯ ನಡೀತಾ ಇದೆ.
ಸರ್, ನಿಮ್ಮ ಇಷ್ಟದಂತೆ ಈಗ ಇಷ್ಟು ಆಸಕ್ತಿಯಿಂದ ಈ ಒಂದು ಪ್ರತಿಭೆಯನ್ನು ಮತ್ತು ಈ ಒಂದು ಕಲೆನ ಉಳಿಸ್ಕೊಂತ ಬರ್ತಾ ಇದ್ದೀರಾ, ಮುಂದಿನ ದಿನಗಳಲ್ಲಿ ನಿಮ್ಮಲ್ಲಿ ಏನಾದ್ರು ಹೊಸ ಯೋಜನೆಗಳೇನಾದ್ರು ಹಾಕ್ಕೊಂಡಿದ್ದೀರಾ ಇದ್ರ ಬಗ್ಗೆ?
ಹೌದು. ಹಾಂ, ಹೊಸ ಯೋಜನೆ ಈಗ ಏನಿದೆ ಸರ್, ಇರೋದೇ ಕಲೆನ ಉಳಿಸ್ಕೊಂಡು ಹೋದರೆ ನಮ್ಗೆ ಅದೇ ಹೊಸ ಯೋಜನೆ. ಬಟ್ ಈಗ ನಮ್ಮ ಮಕ್ಕಳೇ ನಮ್ಮ ಮಾತು ಕೇಳೋಕ್ಕಲ್ಲ, ಅಂಥದ್ರಲ್ಲಿ ನಾವು ಮಕ್ಕಳಿಗೇನಾದರೂ ಇಲ್ಲ ನಮ್ಮದು ಕಲೆ ಉಳಿಬೇಕು ಬೆಳಿಬೇಕು ಅನ್ನೋಂಗಿದ್ರೆ ಅದನ್ನು ಸ್ವಲ್ಪ ಪುಷಪ್ ಮಾಡಿ ಅದನ್ನು ಅದನ್ನೇ ಮುಖ್ಯ ಮಾಡ್ಕೋಬೇಡಿ, ಆದರೂ ಕೂಡ ಅದನ್ನು ಉಳಿಸೋಂಥ ಕಡೆಗೆ ಗಮನ ಕೊಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು ಸರ್, ಇಷ್ಟೊಂದರ ಜೊತೆ ನಮ್ಮ ಜೊತೆ ಮಾತಾಡಿದ್ದಕ್ಕೆ ಮತ್ತು ನಿಮ್ಮ ಎಲ್ಲ ಹಳೆ ನೆನಪುಗಳನ್ನ ಹಂಚ್ಕೊಂಡಿದ್ದಕ್ಕೆ, ಹಾಗೆ ಈ ಒಂದು ಜನಪದ ಸಂಸ್ಕೃತಿ, ಒಂದು ಕಲೆ, ಈ ಒಂದು ಒಂದು ಸವಿಸ್ತರವಾಗಿ ನಮಗೆ ವಿವರವನ್ನು ಕೊಟ್ಟಿದ್ದೀರಾ. ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ನಾವು ಅರ್ಪಿಸ್ತಾ ಇದ್ದೀವಿ ಸರ್.
ಧನ್ಯವಾದಗಳು ಸರ್. ಜೈ ಜನಪದ.